ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ನಿಮ್ಮನ್ನೆಲ್ಲ ಒಂದು ಟ್ರಿಪ್ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಎಲ್ಲಿಗೆ ಅಂತ ಕೇಳ್ತಿದ್ದೀರಾ? ನಾನಿವತ್ತು ಹೋಗ್ತಾ ಇರೋದು ಶ್ರೀನಿವಾಸ ದೇವಸ್ಥಾನಕ್ಕೆ. ಇದು ಇರುವಂಥದ್ದು ಕಾರ್ಕಳ ತಾಲೂಕಿನ ಕಾನಂಗಿ ಅನ್ನೋ ಊರಿನಲ್ಲಿ. ಇದು ಮುಖ್ಯ ರಸ್ತೆಯಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಒಳಗಡೆ ಇದೆ. ಹಾಗಾಗಿ ಈ ರೀತಿಯಾಗಿ ಒಳದಾರಿಯಲ್ಲಿ ಹೋಗಬೇಕಾಗುತ್ತೆ. ನಾನು ಹೋಗುವಾಗ ಶ್ರೀ ವ್ಯಾಘ್ರ ಚಾಮುಂಡಿ ಭಜನಾ ಮಂಡಳಿಯವರ ಜೊತೆ ಹೋಗಿದ್ದೆ. ನೋಡಿ, ಇವರೆಲ್ಲ ವ್ಯಾಘ್ರ ಚಾಮುಂಡಿ ಭಜನಾ ಮಂಡಳಿಯವರು. ಆ ದಿನ ಅಲ್ಲಿ ದೀಪೋತ್ಸವ ಇದ್ದಿದ್ದರಿಂದ ಭಜನಾ ಮಂಡಳಿಯಿಂದ ಭಜನೆ ಕಾರ್ಯಕ್ರಮ ಕೂಡ ಇತ್ತು. ಹಾಗಾಗಿ ಅವ್ರ ಜೊತೆ ಹೋಗಿದ್ದೆ. ದೀಪೋತ್ಸವ ಇದ್ದಿದ್ದರಿಂದ ನೋಡಿ, ದೇವಸ್ಥಾನದ ಮುಖ್ಯ ದ್ವಾರದಿಂದನೇ ಈ ರೀತಿಯಾಗಿ ಅಲಂಕಾರವನ್ನು ಮಾಡಿದರು. ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಈ ದೇವಸ್ಥಾನ ಕೂಡ, ಈ ದೇವಸ್ಥಾನ ಹಳ್ಳಿಯ ವಾತಾವರಣದಲ್ಲಿ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. ಹಾಗೆ ಈ ವ್ಯಾಘ್ರ ಚಾಮುಂಡಿ ಬಳಗದಲ್ಲಿ ನನ್ನ ಸಹೋದರಿ ಮತ್ತು ಅವ್ರ ಮಕ್ಕಳು, ನನ್ನ ಸ್ನೇಹಿತರು ಎಲ್ಲರೂ ಈ ಭಜನಾ ಮಂಡಳಿಯಲ್ಲಿದ್ದಾರೆ. ಅದು ತುಂಬ ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ನಾವು ನಮ್ಮ ಕುಟುಂಬ ಸಮೇತವಾಗಿ ಅವ್ರ ಜೊತೆ ಹೋಗಿದ್ವಿ. ಇಲ್ಲಿ ದೇವಸ್ಥಾನದಲ್ಲಿ ರೋಡಿಂದ ಹಿಡಿದು ದೇವಸ್ಥಾನದ ತನಕನೂ ಈ ರೀತಿಯಾಗಿ ವಿದ್ಯುತ್ ದೀಪದ ಅಲಂಕಾರವನ್ನು ಕೂಡ ಮಾಡಿದರು. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಈಗ ಏನು ನೋಡ್ತಿದ್ದೀರಲ್ಲ, ಇದು ದೇವಸ್ಥಾನಕ್ಕೆ ನಾವು ಬಂದಂಥ ದಾರಿ. ಹಾಗೆಯೇ ಇದು ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನ. ಇದು ಬಲಬದಿಗೆ ದೇವಸ್ಥಾನ ಇದೆ. ಹಾಗೆಯೇ ಎಡಗಡೆಯಲ್ಲಿ ನಿಮಗೆ ಕಾಣ್ತಾ ಇದೆಯಲ್ಲ, ಇಲ್ಲಿ ರಥ ನಿಲ್ಲಿಸುವಂಥ ಜಾಗ. ಹಾಗೇನೆಯ ಅದು ಎದುರುಗಡೆ ಊಟದ ಹಾಲ್ ಕೂಡ ಇದೆ. ಈಗ ನೋಡ್ತಿದ್ದೀರಲ್ಲ, ಈಗ ದೇವಸ್ಥಾನದ ಮುಂಭಾಗಕ್ಕೆ ಬಂದೆ ನಾನು. ನೋಡಿ, ಎಷ್ಟು ಚೆನ್ನಾಗಿ ದೀಪದಿಂದ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿದರೆ ನೋಡೋದಕ್ಕೆ ತುಂಬಾ ಸುಂದರವಾಗಿತ್ತು. ನೋಡಿ, ಇದು ಕಾಣ್ತಾ ಇದೆಯಲ್ಲ, ಇದು ದೇವಸ್ಥಾನದ ಮುಂಭಾಗ. ಇದು ಗರುಡಗಂಬ. ಗರುಡಗಂಬ ದಾಟಿದ ಮೇಲೆ ಮುಂದಕ್ಕೆ ನಾವು ದೇವಸ್ಥಾನಕ್ಕೆ ಒಳಗಡೆ ಹೋದ್ವಿ. ಆವತ್ತಿನ ದಿನ ವಿಶೇಷವಾದ ಕಾರ್ತಿಕ ದೀಪೋತ್ಸವ ಆಗಿದ್ದರಿಂದ ಈ ರೀತಿಯಾಗಿ ತುಂಬ ಚೆನ್ನಾಗಿ ದೇವಸ್ಥಾನಕ್ಕೆಲ್ಲ ವಿದ್ಯುತ್ ಅಲಂಕಾರ ಮಾಡಿದರು. ನಾನು ಬಹಳ ವರ್ಷಗಳ ನಂತರ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನಾವೆಲ್ಲರೂ ಚಿಕ್ಕವರಿದ್ದಾಗ ಸುಮಾರು ಸಲ ಈ ದೇವಸ್ಥಾನಕ್ಕೆ ಬಂದು ಹೋಗಿದ್ದೆ. ಆ ನಂತರದಲ್ಲಿ ತುಂಬ ವರ್ಷ ಬಂದಿರಲಿಲ್ಲ. ಹಾಗಾಗಿ ಈ ಕಾರ್ತಿಕ ದೀಪೋತ್ಸವ ದಿನ ಬರುವಂಥ ಸೌಭಾಗ್ಯ ನನ್ನದಾಯ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಹೋದಾಗ ನಮಗೆ ಒಂದು ವಿಶೇಷ ಆಕರ್ಷಣೆ ಇತ್ತು. ಅದೇನಪ್ಪ ವಿಶೇಷ ಆಕರ್ಷಣೆ ಅಂತಂದರೆ, ಅಲ್ಲಿ ದೀಪೋತ್ಸವಕ್ಕೆ ತಯಾರು ಮಾಡಿದಾಗ ಅಲ್ಲಿ ಒಂದು ರಂಗೋಲಿಯನ್ನು ಬಿಡಿಸಿದ್ರು. ನೀವು ನೋಡ್ತಾ ಇದ್ದೀರಲ್ಲ, ಇದು ಶ್ರೀನಿವಾಸ ದೇವರ ರಂಗೋಲಿ. ಎಷ್ಟು ಸುಂದರವಾಗಿ ಮೂಡಿ ಬಂದಿದೆ ಅಂದರೆ ನೋಡಿದಷ್ಟು ನೋಡಬೇಕು ಅನ್ನುವಂಥ ರಂಗೋಲಿ ಇದು. ಬಿಡಿಸಿದಂಥ ಅವರಿಗೆ ತುಂಬು ಹೃದಯ ಧನ್ಯವಾದವನ್ನು ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಹೋಗುವಾಗ ಪೂಜೆಗೂ ಕೂಡ ತಯಾರಾಗಿತ್ತು.
ಆಮೇಲೆ ಪೂಜೆ ಮುಗಿದ ನಂತರ ಇಲ್ಲಿ ಭಜನಾ ಮಂಡಳಿಯ ವಿಶೇಷ ಕಾರ್ಯಕ್ರಮ ಇದ್ದಿದ್ದರಿಂದ ಪುರೋಹಿತರು ಅಲ್ಲಿ ದೇವಸ್ಥಾನದಿಂದ ದೀಪ ಹಚ್ಚಿಬಿಟ್ಟು ಭಜನೆ ಮಾಡುವಂಥ ಸ್ಥಳಕ್ಕೆ ತಂದಿಟ್ಟ ಮೇಲೆ ಭಜನಾ ಕಾರ್ಯಕ್ರಮನೂ ಕೂಡ ಪ್ರಾರಂಭ ಆಯಿತು. ಇಲ್ಲಿರುವಂಥ ಮತ್ತೊಂದು ಮುಖ್ಯ ಆಕರ್ಷಣೆ ಅಂದರೆ ಮರದಲ್ಲಿ ಮಾಡಿರುವಂಥ ರಥ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆಯೇ ನಂತರದಲ್ಲಿ ಈ ಕಾಣ್ತಾ ಇದೆಯಲ್ಲ ಈ ದೃಶ್ಯ, ಇದು ರಾತ್ರಿ ತೆಗೆದಿರುವಂಥದ್ದು ದೇವಸ್ಥಾನದ ಹೊರಾಂಗಣದಲ್ಲಿ.
ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವಸ್ಥಾನ.
ಹಿಂಗೆ.
ರಾತ್ರಿಯಲ್ಲಿ ದೀಪದ ಅಲಂಕಾರದಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಿದೆ ನೋಡಿ. ಮತ್ತೊಂದು ವಿಶೇಷ ಅಂದರೆ, ನಾವು ಚಿಕ್ಕವರಿದ್ದಾಗ ಈ ದೇವಸ್ಥಾನಕ್ಕೆ ಹೋದರೆ ಊಟ ಮಾಡದೆ ಒಂದಿನನೂ ಬಂದಿದ್ದಿಲ್ಲ. ಹಾಗೆಯೇ ಈ ಸಲ ಹೋದಾಗಲೂ ಕೂಡ ಅವರು ಕಾಫಿ ತಿಂಡಿ ಕೊಟ್ಟು ಹಾಗೆ ಊಟ ಕೊಟ್ಟೇ ಕಳಿಸಿದರು. ಇದು ತುಂಬ ಸಂತೋಷ ಪಡುವಂಥ ವಿಚಾರ. ಅವರು ತೋರಿಸುವಂಥ ಪ್ರೀತಿ ಗೌರವ ಎಲ್ಲ ಅದೇ ರೀತಿ ಇದೆ. ಹಾಗಾಗಿ ತುಂಬಾ ಖುಷಿಯಾಯಿತು. ನಾನು ಕೂಡ ಕುಟುಂಬ ಸಮೇತವಾಗಿ ಹೋಗಿ ದೇವರ ದರ್ಶನ ಮಾಡಿ ಊಟ ಮಾಡ್ಕೊಂಬಂದೆ. ನೀವೇನಾದರೂ ಕಾರ್ಕಳಕ್ಕೆ ಹೋದರೆ ಅಲ್ಲಿ ಕಾನಂಗಿ ಅಂತ ಹೇಳಿದರೆ ಯಾರು ಬೇಕಾದರೂ ಆ ದೇವಸ್ಥಾನಕ್ಕೆ ದಾರಿ ತೋರಿಸ್ತಾರೆ. ಅಷ್ಟು ಚಿರಪರಿಚಿತವಾದ ದೇವಸ್ಥಾನ ಇದು. ಖಂಡಿತವಾಗ್ಲೂ ಒಂದ್ಸಲ ಭೇಟಿ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ.